ನಾನೀಗ ಬಾಂಬೆಲಿದ್ದೀನಿ. ಬಾಂಬೆ ಅಂದರೆ ಅದ್ರ ಪಕ್ಕದ ಡಿಸ್ಟಿಕ್ ಪಾಲ್ಗರ್ ಅಂತ. ಇದು ಅವಳಿ ಸಿಟಿಗಳು. ನೆನ್ನೆನೂ ಕೂಡ ಹೇಳಿದ್ದೆ ನಿಮಗೆ, ಹೆಂಗೆ ನಮ್ಮ ಕರ್ನಾಟಕದಲ್ಲಿ ಹುಬ್ಳಿ ಧಾರವಾಡ ಇದೆ, ಅದೇ ರೀತಿ ಮುಂಬೈ ಪಾಲ್ಗರ್ ಅಂದ್ಬಿಟ್ಟು ಅಕ್ಕಪಕ್ಕದಲ್ಲಿದೆ, ಆದರೆ ಬೇರೆ ಬೇರೆ ಡಿಸ್ಟಿಕ್ ಥರ ಮಾಡಿದ್ದಾರೆ. ಸ್ನೇಹಿತರೆ, ವರ್ಕೌಟ್ ಮಾಡೋದಕ್ಕೆ ಗ್ರೌಂಡಿಗೆ ಹೋಗ್ತೀನಿ ಅಂತ ಹೇಳಿದ್ದೆ ನಿಮಗೆ. ಈವ್ನಿಂಗ್ ಇಲ್ಲ ನಾಳೆ ಬೆಳಗ್ಗೆಯಿಂದ ವರ್ಕೌಟ್ ಸ್ಟಾರ್ಟ್ ಮಾಡೋಣ ಅಂತ. ಇಲ್ಲೊಂದು ಗ್ರೌಂಡ್ ಇತ್ತು, ಚೆನ್ನಾಗೇ ಇತ್ತು ಕ್ರಿಕೆಟ್ ಗ್ರೌಂಡು. ವರ್ಕೌಟ್ ಎಲ್ಲ ಮಾಡ್ಬೋದು ಆರಾಮಾಗಿ, ಬಾಂಬೆಗೆ ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡಿದ್ದೆ. ಆದರೆ ಇಲ್ಲೊಂದು ಟ್ರ್ಯಾಜಿಡಿ ಏನಾಗಿದೆ ಅಂದರೆ, ನೋಡಿ ತೋರಿಸ್ತೀನಿ ನಿಮಗೆ. ನಿನ್ನೆವರೆಗೂ ಚೆನ್ನಾಗಿದ್ದಂಥ ಗ್ರೌಂಡು ಎಲ್ಲ ಅಗದು ನೋಡಿ ಇವಾಗ ಜಸ್ಟ್ ಇವಾಗ ಟ್ರ್ಯಾಕ್ಟರ್ ಸ್ಟಾಪ್ ಆಗಿದೆ. ಇವಾಗ ನಾನು ಅಲ್ಲಿ ಎಂಟ್ರಿ ಕೊಟ್ಟೆ ಒಳಗಡೆಗೆ, ಟ್ರ್ಯಾಕ್ಟರ್ ಬಂದೆಲ್ಲ ಅಗದಿದ್ದಾರೆ ನೋಡಿ. ಇಲ್ಲಿ ಮಂಡಿವರೆಗೆ ಹುಲ್ಲೆಲ್ಲ ಬೆಳ್ಕೊಂಡಿತ್ತು. ಏನಕ್ಕೆ ಅಂತ ಟ್ರ್ಯಾಕ್ಟರ್ನ ಕೇಳಿದ್ದಕ್ಕೆ, ಏನಕ್ಕೆ ಅಗಿತಾ ಇದ್ದೀರಾ ಅಂತ, ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಗುತ್ತಂತೆ, ಯಾವಾಗ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಕ್ರಿಕೆಟ್ ಟೂರ್ನಮೆಂಟ್ ಇದೆ, ಅದಕ್ಕೆ ಇಲ್ಲಿ ಅಗಿತಾ ಇದ್ದೀವಿ ಅಂತ ಹೇಳಿದ್ರು. ಅದಾದಮೇಲೆ ರೋಲರಲ್ಲಿ ಲೆವೆಲಿಂಗ್ ಮಾಡ್ತಾರಂತೆ, ಅದೆಲ್ಲ ಯಾವಾಗ ಮಾಡ್ತಾರೆ, ನನಗೆ ಯಾವಾಗ ಗ್ರೌಂಡ್ ಸಿಗುತ್ತೆ, ಇದೊಳ್ಳೆ ಸಮಸ್ಯೆ ಆಯಿತು. ಆರಾಮಾಗಿ ಇಲ್ಲಿ ನಾನು ರನ್ನಿಂಗು ಮತ್ತು ನನ್ನ ವರ್ಕೌಟ್ಸ್ ಏನಿದೆ ಎಲ್ಲ ಇಲ್ಲಿ ರೊಟೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನೋಡಿ ಒಂದು ಸ್ವಲ್ಪ ಬೇಜಾರಾಯಿತು. ನಾವು ಒಂದು ಬಗೆದರೆ ದೈವ ಒಂದು ಬಗೆತದೆ ಅಂತ ಹೇಳ್ತಾರಲ್ಲ, ನಿಜವಾದ ಮಾತು. ನಾವು ಮನುಷ್ಯರು ನಾವೇನು ಅನ್ಕೋತೀವಿ ಅದೆಲ್ಲ ಆಗೋದಿಲ್ಲ ಸ್ನೇಹಿತರೆ. ಶ್ರಮಿಕ್ ಅವರೇ ಗುಡ್ ಈವ್ನಿಂಗು. ಗಣೇಶ್ ನಾಯಕ್ ಅವರೇ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಲಾಸ್ಟ್ ಇಯರ್ ಕೂಡ ಇಲ್ಲಿ ಫಿಫ್ಟೀನ್ ಡೇಸ್ ಇದ್ದೆ, ಡಿಸೆಂಬರಲ್ಲೂ ಬಂದಿದ್ದೆ ಇಲ್ಲಿ ಡ್ಯೂಟಿ ಮೇಲೆ ಫಿಫ್ಟೀನ್ ಡೇಸು. ಇವಾಗೆಲ್ಲ ಹಾಲ್ಟ್ ಆಗಿದ್ದೀವಿ, ಅಲ್ಲೇ ಇದ್ವಿ. ಅವಾಗಲೂ ಇಲ್ಲಿ ಸಿವಿಲಿಯನ್ಸ್ ಜೊತೆ ಕ್ರಿಕೆಟ್ ಟೂರ್ನಮೆಂಟ್ ಎಲ್ಲ ಆಡಿದ್ವಿ. ಜಸ್ಟ್ ಡ್ಯೂಟಿಯಿಂದ ಬಂದೆ ಅಂತ ಹೇಳ್ತಾ ಇದ್ದಾರೆ ನಾಯಕ್ ಅವ್ರು. ಏನು ಡ್ಯೂಟಿ ಮಾಡೋದು, ಎಲ್ಲಿ ವರ್ಕ್ ಮಾಡ್ತೀರಾ ನೀವು, ಯಾವ ಊರು ನಿಮ್ಮದು ಗಣೇಶ್ ಅವರೇ, ಗೊತ್ತಾಗಲಿಲ್ಲ. ನಮ್ಮ ಕೈಯಲ್ಲಿ ಏನಿರುತ್ತೆ, <laughs> ವರ್ಕೌಟ್ ಮಾಡೋಣ ಅಂತ ಆಸೆಯಾಗಿ ಒಳ್ಳೆ ಚೆನ್ನಾಗಿದೆ ಗ್ರೌಂಡು, ಆರಾಮಾಗಿ ರನ್ನಿಂಗು, ಸ್ಟ್ರೆಚಿಂಗು ಮತ್ತು ಸ್ಪ್ರಿಂಟ್ಸು, ಪ್ರತಿಯೊಂದು ರನ್ನಿಂಗ್ ವರ್ಕೌಟ್ಸ್ ಎಲ್ಲ ಮಾಡೋದಕ್ಕೆ ಪೂನಾಗಿಂತ ಇದೇ ಬೆಟರ್ ಅಂದ್ಕೊಂಡು ಬಂದರೆ ಇಲ್ಲಿ ಈ ಥರ ಆಗಿದೆ. ತುಂಬ ಬೇಜಾರಾಗ್ತಾಯಿದೆ, ಏನು ಮಾಡೋದು, ಎಲ್ಲ ನಮ್ಮ ಕೈಲಿಲ್ಲ. ಆ ಕ್ರಿಕೆಟ್ ಟೂರ್ನಮೆಂಟ್ ಇವಾಗಲೇ ಬರಬೇಕಿತ್ತ. ಹೆಂಗೋ ಗ್ರಾಸ್ ಇದ್ದರೂ ಪರವಾಗಿಲ್ಲ, ಒಂದು ಲೆವೆಲಲ್ಲಿತ್ತು ಗ್ರೌಂಡು, ಮಾಡ್ಬೋದಿತ್ತು ವರ್ಕೌಟ್ ಎಲ್ಲ. ರನ್ನಿಂಗ್ ಮಾಡೋಕ್ಕೇನು ಅಂತ ಹಾರ್ಡ್ ಏನು ಇರಲಿಲ್ಲ. ಈ ರೀತಿ ತೋರಿಸ್ತೀನಿ ನೋಡಿ ಈ ಕಡೆ.
ಈ ರೀತಿ ಸ್ಮಾಲ್ ಗ್ರಾಸು ಇಲ್ಲಿ ನೋಡಿ, ಇಲ್ಲಿ ಸ್ಮಾಲ್ ಗ್ರಾಸ್ ಇತ್ತು, ಚಿಕ್ಕದಾಗಿ ಹುಲ್ ಬೆಳ್ ಮೊಣಕಾಲ್ವರೆಗೆ ಹುಲ್ಲು ಬೆಳ್ಕೊಂಡಿದೆ. ಅದರಲ್ಲೇನಿಲ್ಲ ಮಾಡ್ಬೋದಿತ್ತು. ಇದು ದಪ್ಪ ಹುಲ್ಲಲ್ಲ, ಸಣ್ಣ ಹುಲ್ಲು ಅಂತೀವಲ್ಲ ಅದು ಇದು. ಅದನ್ನು ಈ ರೀತಿ ಅಗದು ಬಿಟ್ಟಿದ್ದಾರೆ. ಇಲ್ಲಿ ನಡೆಯೋಕ್ಕೆ ಆಗ್ತಾ ಇಲ್ಲ. ಒಳಗಡೆ ಹೋಗಿದ್ದೆ ನಾನು, ಅಲ್ಲಿ ಮಧ್ಯದಲ್ಲಿ ಹುಡುಗರು ನಿಂತಿದ್ದಾರೆ ನೋಡಿ, ಅದು ಪಿಚ್ಚು. ಆ ಪಿಚ್ಚೊಂದನ್ನು ಬಿಟ್ಟು ಇನ್ನೆಲ್ಲ ಸುತ್ತ ಅಗದಿದ್ದಾರೆ. ಈಗ ಲೆವೆಲಿಂಗ್ ಮಾಡ್ತಾರಂತೆ, ನೋಡೋಣ. ನಾಳೆ ನಾಳಿದ್ದು ಎರಡು ದಿನದಲ್ಲಾದರೂ ಲೆವೆಲಿಂಗ್ ಮಾಡಿದ್ರೆ ಅಟ್ಲೀಸ್ಟ್ ನನಗೆ ಟೂ ಡೇಸ್ ಆದಮೇಲಿಂದಾದರೂ ಗ್ರೌಂಡ್ ಸಿಗುತ್ತೆ ವರ್ಕೌಟಿಗೆ. ನೋಡಬೇಕು ಏನಾಗುತ್ತೆ ಅಂತ. ಇನ್ನು ಗಂಟ್ಲು ಕೆರೆ ಕೆರೆ ಅಂತ ಇದೆ, ಕಡಿಮೆ ಆಗಿಲ್ಲ. ಸುಮ್ಮನೆ ರೂಮಲ್ಲಿ ಇದ್ದು ಇದ್ದು ಬೋರ್ ಆಗಿತ್ತು, ಒಂದು ರೌಂಡ್ ವಾಕ್ ಹೋಗಿ ಬರೋಣ ಗ್ರೌಂಡ್ ಹತ್ರ ಅಂದ್ಬಿಟ್ಟು ಬಂದೆ. ನೋಡಿ ಇಲ್ಲಿ ಬೇಜಾರೇ ಆಯಿತು. ಅದಕ್ಕೆ ಹೇಳೋದು, ಪರಿಸ್ಥಿತಿ ಜೊತೆ ಹೊಂದ್ಕೊಂಡು ಹೋಗಬೇಕು, ಅದನ್ನು ನಾವು ಕಲಿಬೇಕು ಸ್ನೇಹಿತರೆ. ನಾವೇನೋ ಅನ್ಕೋತೀವಿ, ಮತ್ತು ಇನ್ನೊಂದೇನೋ ಆಗುತ್ತೆ, ಮತ್ತೊಂದಾಗುತ್ತೆ. ಹಾಗಾಗಿ ಯಾವುದಕ್ಕೂ ನಾವು ಬೇಜಾರು ಮಾಡ್ಕೊಳ್ಳದೆ ಎಲ್ಲದಕ್ಕೂ ಫೇಸ್, ಎಲ್ಲ ಪರಿಸ್ಥಿತಿನ ಫೇಸ್ ಮಾಡಿಕೊಂಡು ಮುನ್ನುಗ್ಗೋದಕ್ಕೆ ರೆಡಿಯಾಗಿರಬೇಕು. ಅದು ನಮ್ಮ ಸೋಲ್ಜರ್ ಲೈಫಲ್ಲಿ ಸ್ಟಾರ್ಟಿಂಗಿಂದನೂ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಸ್ಯಾಕ್ರಿಫೈಸ್ ಲೈಫ್ ಜೊತೆಗೆ ಅಡ್ಜಸ್ಟೇಬಲ್ ಲೈಫ್ ನಮ್ಮದು. ಎಲ್ಲರ ಜೊತೆನೂ ಎಲ್ಲ ಥರನೂ ಹೊಂದ್ಕೊಂಡು ಹೋಗಬೇಕು. ಯಾಕೆಂದರೆ ಇಲ್ಲಿ ಎಲ್ಲ ಸ್ಟೇಟ್ ಜನರು ಇರ್ತಾರೆ. ನಮ್ಮ ಡಿಪಾರ್ಟ್ಮೆಂಟ್ ಇದು ಕರ್ನಾಟಕ ಪೊಲೀಸ್ ಅಲ್ಲ, ಬರೀ ಕನ್ನಡದವರೇ ಇರ್ತಾರೆ ಅನ್ನೋಕ್ಕೆ. ಇದು ಪ್ಯಾರಾಮಿಲಿಟ್ರಿ ಫೋರ್ಸು ಆಲ್ ಇಂಡಿಯಾ ಎಷ್ಟು ಸ್ಟೇಟ್ ಇದೆ ಎಲ್ಲ ಸ್ಟೇಟ್ ಜನನೂ ಇರ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಸ್ವಭಾವ ಇರುತ್ತೆ, ಎಲ್ಲರ ಜೊತೆ ಹೊಂದ್ಕೋಬೇಕು. ಮತ್ತು ಪ್ರತಿ ನಾಲ್ಕು ವರ್ಷಕ್ಕೆ ಒಂದ್ಸಲ ಒಂದು ಸಲ ನಮ್ಮದು ರೊಟೇಷನ್ ಚೇಂಜ್ ಆಗ್ತಾ ಇರುತ್ತೆ. ನಾಲ್ಕು ವರ್ಷಕ್ಕೆ ಒಂದ್ಸಲ ಅಂದರೆ ಈಗ ನಾವು ಇವಾಗ ಮಹಾರಾಷ್ಟ್ರದಲ್ಲಿದ್ದೀನಿ ನಾಲ್ಕು ವರ್ಷ ಅಂದ್ಕೊಳ್ಳಿ, ಮತ್ತು ನೆಕ್ಸ್ಟ್ ಫೋರ್ ಇಯರ್ ಕಂಪ್ಲೀಟ್ ಆದಮೇಲೆ ಬೇರೆ ಕಡೆ ಹೋಗಬೇಕು. ಮತ್ತು ಹೊಸ ಸ್ಟೇಟು, ಹೊಸ ಆಫೀಸರ್ಸು, ಹೊಸ ಡ್ಯೂ ಡ್ಯೂಟೀಸ್ ಎಲ್ಲ ಅದೇ ಇರುತ್ತೆ, ಹೊಸ ಜನ, ಹೊಸ ಫ್ರೆಂಡ್ಸು, ಎಲ್ಲದಕ್ಕೂ ಸೆಟ್ ಆಗಬೇಕು. ಮತ್ತೆ ಚೇಂಜ್ ಆಗುತ್ತೆ, ಹೊಸ ಸವಾಲುಗಳು. ಇದೇ ರೀತಿ ಲೈಫ್ ಆಗಿ ಆಗಿ ಫುಲ್ಲು ನಮ್ಮದು ಅಡ್ಜಸ್ಟೇಬಲ್ ಲೈಫ್ ಆಗಿಬಿಟ್ಟಿದೆ. ಯಾರಾದರೂ ಹೊಡೆದ್ರು ಹೊಡೆಸ್ಕೊಬಿಡ್ತೀವಿ, ಅಷ್ಟೊಂದು ನಮ್ಮದು ಶಾಂತ ಮನಸ್ಸಿನ ಸ್ವಭಾವ ಆಗ್ಬಿಟ್ಟಿರ್ತದೆ. ಅಷ್ಟೊಂದು ನಾವು ಸಾಫ್ಟಿ ಆಗ್ಬಿಟ್ಟಿರ್ತೀವಿ ಮನಸ್ಸಲ್ಲಿ. ಯಾಕೆಂದರೆ ಮೊದಲೇ ಫ್ಯಾಮಿಲಿ ಇರೋದಿಲ್ಲ ಜೊತೇಲಿ, ಅದೊಂದು ಬೇಜಾರು. ಮತ್ತು ಟೈಮಿಗೆ ತಕ್ಕಂತೆ ರಜೆಗಳು ಸಿಗಲ್ಲ, ಹಬ್ಬಗಳು ಸಿಗೋದಿಲ್ಲ, ಒಂದು ಸಿಕ್ಕಿದ್ರೆ ಒಂದು ಸಿಗಲ್ಲ. ಒಂದು ಸಾವು ನೋವು ಕೂಡ ನಾವು ಬರೋಕ್ಕಾಗೋದಿಲ್ಲ. ಯಾರಾದರೂ ತೀರೋಗಿದ್ದಾರೆ ಅಂತ ಹೇಳಿದ್ರೆ ನಾವು ಹೊರಡ್ಬೇಕಂದ್ರೂ ಫ್ಲೈಟಲ್ಲಿ ಬಂದು ತಲುಪಿದ್ರೂ ಟ್ವೆಂಟಿ ಫೋರ್ ಅವರ್ಸ್ ಆಗುತ್ತೆ, ಅಷ್ಟು ದೂರದಲ್ಲಿರ್ತೀವಿ. ಮತ್ತು ಒಬ್ಬನಿಗೋಸ್ಕರ ಅಲ್ಲಿ ಎಲ್ಲರನ್ನೂ ವೆಯ್ಟ್ ಮಾಡ್ಸೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಮಾಡಿ ಕಾರ್ಯನ ನಾವು ನಿಧಾನಕ್ಕೆ ಬರ್ತೀವಂತ ಎಷ್ಟೋ ಎಕ್ಸಾಂಪಲ್ಗಳಿದೆ ಹೇಳಿರೋದು. ನಮ್ಮ ಅಜ್ಜಿ ತೀರೋಗಿದ್ರು ಮ ಈಗ ಲಾಸ್ಟು ಒಂದು ಫೋರ್ ಮಂತ್ಸ್ ಏಪ್ರಿಲಲ್ಲಿ. ಆವಾಗಲೂ ಕೂಡ ನಾನು ಇಲ್ಲೇ ಬಾಂಬೆಲೇ, ಬಾಂಬೆ ಪುನಃ ಹೈವೇಲಿ ಸಿಗಾಕೊಂಡಿದ್ದೆ, ಬರ್ತಾಯಿದ್ದೆ ಈ ಬಾಂಬೆಗೆ. ಆವಾಗ ಮ್ಯಾ ಮ್ಯಾಟರ್ ಗೊತ್ತಾಯಿತು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ ನಮ್ಮ ಅಜ್ಜಿ ಅಂತ್ಯಕ್ರಿಯೆಗೆ. ಎಷ್ಟು ಬೇಜಾರಾಯಿತು ಅಂದರೆ, ನನ್ನ ಸಾಕಿ ಸಲಹಿ ದೊಡ್ಡವನ್ನೆಲ್ಲ ಮಾಡಿದ್ದು ನಮ್ಮ ಅಜ್ಜಿನೇ. ನಮ್ಮ ಅಜ್ಜಿ ಕೊನೆ ಗಳಿಗೆಯಲ್ಲಿ ನಾನು ಇರೋಕ್ಕಾಗಲಿಲ್ಲ, ಅಂತ್ಯಕಾರ್ಯ ಮಾಡೋಕ್ಕೆ ಇರಲಿಲ್ಲ ಅಂತ ತುಂಬ ಬೇಜಾರಾಯಿತು. ಆಮೇಲೆ ನಿಧಾನಕ್ಕೆ ಹೋದೆ ಊರಿಗೆ.
ಈ ಥರ ನಮ್ಮದು ಸೋಲ್ಜರ್ ಲೈಫು ನೋಡಿ, ಈ ಥರ ಇದೆ. ಗ್ರೌಂಡ್ಗೆ ಹೋಗೋಣ, ನಿಮ್ಗೊಂದು ಗ್ರೌಂಡ್ ನಮ್ಮ ನನ್ನ ವರ್ಕೌಟ್ ಮಾಡೋ ಇನ್ನು ಫಿಫ್ಟೀನ್ ಡೇಸ್ ಇಲ್ಲಿ ವರ್ಕೌಟ್ ಮಾಡ್ತೀನಿ ಅಂತ ಗ್ರೌಂಡ್ ತೋರ್ಸೋಣ ಅಂದ್ಬಿಟ್ಟು ಬಂದೆ ಇಲ್ಲಿ. ಆದರೆ ಇಲ್ಲಿ ಈ ರೀತಿ ಟ್ರ್ಯಾಜಿಡಿ ಆಗಿದೆ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗೆ ತಕ್ಕಂತೆ ಹೊಂದ್ಕೊಂಡು ಹೋಗಬೇಕು ಅಷ್ಟೇ ನಮ್ಮ ಕೆಲಸ. ಇಲ್ಲಿ ನೋಡಿ, ಶೆಡ್ಡಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಮಕ್ಕಳು. ನೋಡ್ತಾ ಇದ್ರೆ ಅವ್ರ ಜೊತೆ ಸೇರ್ಕೊಂಡು ಆಡೋಣ ಅನ್ನಿಸ್ತಾ ಇದೆ. ಆದರೆ ಹೆಲ್ತ್ ಅಪ್ಸೆಟ್ ಆಗಿದೆ. ಸ್ವಲ್ಪ ವಾಕ್ ಮಾಡೋಣ ಅಂತ ಬಂದಿದ್ದೆ. ಇದು ಬಾಂಬೆಯಿಂದ ಔಟರಲ್ಲಿದೆ ಪಾಲ್ಗಾರು. ಇಲ್ಲಿಂದ ಬಾಂಬೆಗೆ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಸ್ನೇಹಿತರೆ. ಅಂದರೆ ಒಂದೊಂದು ಏರಿಯಾ ಒಂದು ಅಕ್ಕಪಕ್ಕದಲ್ಲಿ ಈಗ ಪ ತಾಣೆ ನಾ ಪ ತಾಣೆ ಅಂತ ಬರುತ್ತೆ, ಪನ್ವೇಲ್ ಅಂತ ಬರುತ್ತೆ. ಆ ಥರ ಒಂದೊಂದು ಏರಿಯಾ ಪಕ್ಕಕ್ಕೆ ಜಾಯಿಂಟಾಗಿ ಜಾಯಿಂಟಾಗಿ ಈಗ ಪಾಲ್ಗಾರ್ ಅಂತ ಆಗಿದೆ ಇದು. ಇಲ್ಲಿ ನೋಡಿ, ಇಲ್ಲಿ ಶೆಡ್ ಒಳಗೆ ಮಕ್ಕಳು ಕ್ರಿಕೆಟ್ ಆಡ್ತಾ ಇದ್ದಾರೆ. ಇಲ್ಲೆಲ್ಲ ಈ ಗ್ರೌಂಡಲ್ಲೆಲ್ಲ ಲಾಸ್ಟ್ ಇಯರ್ ಬಂದಾಗ ಕ್ರಿಕೆಟೆಲ್ಲ ಆಡ್ತಾ ಇದ್ವಿ ಸಂಡೇ ಸಂಡೇಸು. ತುಂಬ ದೊಡ್ಡ ಗ್ರೌಂಡ್ ಇದು ನೋಡಿ, ಎಷ್ಟು ದೊಡ್ಡದಿದೆ ಗ್ರೌಂಡು. ಇಲ್ಲಿ ದೊಡ್ಡ ಕ್ರಿಕೆಟ್ ಟೂರ್ನಮೆಂಟ್ ನಡೆಯುತ್ತಂತೆ. ಸೊ ಎಲ್ಲ ಅಗದಿದ್ದಾರೆ, ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ರೋಲರ್ ಮಾಡಿದ್ರೆ, ಅವರು ರೋಲಿಂಗ್ ಮಾಡಿದ್ರೆ ಗ್ರೌಂಡ್ನ ನನಗೂ ಸ್ವಲ್ಪ ವರ್ಕೌಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಮಕ್ಕಳು. ಇವ್ರ ಜೊತೆನೇ ಸೇರ್ಕೊಂಡು ಆಡೋಣ ಅನ್ನಿಸ್ತಾ ಇದೆ. मिलिट्री वर्कआउट है या मार तेरा, क्या बोल रहे हो, ठीक से बोलो। मिलिट्री वर्कआउट करना चाहोगे क्या मेरे साथ? थक जाओगे एक ही दिन में मिलिट्री वर्कआउट करोगे तो। उसके लिए अलग से कट्स चाहिए, अलग से पावर चाहिए, एनर्जी चाहिए। एक दिन तो कोई भी कर लेगा, उसका अगले दिन उठ के फिर वही वर्कआउट करने के लिए स्टामिना भी चाहिए। ಯಾರೋ ಹಿಂದಿಯಲ್ಲಿ ಏನೋ ಕಮೆಂಟ್ ಮಾಡ್ತಾ ಇದ್ದಾರೆ, ಅವ್ರಿಗೊಂದು ರಿಪ್ಲೈ ಮಾಡಿದೆ. ನಿಜವಾಗ್ಲೂ ತುಂಬ ಬೇಜಾರಾಯಿತು ಸ್ನೇಹಿತರೆ, ನಗು ಬರ್ತಾ ಇದೆ ಈ ರೀತಿ ಇದೆ ಅಂದ್ಬಿಟ್ಟು. ಯಾವತ್ತೂ ಇಲ್ಲದೆ ಇರೋದು ಇವತ್ತೇ ಅಗದಿದ್ದಾರೆ. ನಿನ್ನೆನೂ ಕೂಡ ಬಸ್ಸು ಇದೇ ರೂಟಿಂದ ಬಂದಿದ್ದು ನಾವು ಪೂನಾಯಿಂದ. ನಿನ್ನೆನೂ ಕೂಡ ಚೆನ್ನಾಗಿತ್ತು, ಏನೂ ಆಗಿರಲಿಲ್ಲ. ನೋಡಿಕೊಂಡೇ ಬಂದೆ ಬರುವಾಗ, ಹಾಂ ಹಾಂ ಗ್ರೌಂಡ್ ಇದೆ, ಏನೂ ಆಗಿಲ್ಲ ಅಂತ. ಒಂದೇ ದಿನದಲ್ಲೆಲ್ಲ ಅಗ್ದಾಕಿದ್ದಾರೆ. ಇಷ್ಟೇ ಲೈಫು, ಲೈಫು ಇಷ್ಟೇನೆ ಅಂತ ಸಾಂಗ್ ಇದೆಯಲ್ಲ, ಅದು ನೆನಪಾಗ್ತಾ ಇದೆ, ಲೈಫು ಇಷ್ಟೇನೆ ಅಂತ. <laughs> ಇಷ್ಟೇ ಲೈಫು ನಮ್ಮದು ನಿಮ್ಮದೆಲ್ಲ, ನಮ್ಮ ಕೈಯಲ್ಲಿ ಏನೂ ಇಲ್ಲ.
So no problem. ನಮ್ಮ ಬಿಲ್ಡಿಂಗ್ ಟೆರೇಸ್ ಮೇಲೆ ಸ್ವಲ್ಪ ಸ್ಪೇಸ್ ಇದೆ, ಅಲ್ಲೇ ಕೋರ್ ವರ್ಕೌಟು ಮತ್ತು ಪುಷಪ್ಸು ಅದೆಲ್ಲ ಮಾಡ್ಬೋದು. ಮೂರಡಿ ಆರಡಿ ಜಾಗ ಇದ್ರೆ ಸಾಕು ಸ್ನೇಹಿತರೆ, ದೊಡ್ಡ ಗ್ರೌಂಡು ಬೇಕು ಅಂತೇನಿಲ್ಲ. ರನ್ನಿಂಗಿಗೆ ಗ್ರೌಂಡ್ ಬೇಕೇ ಬೇಕು. ಮತ್ತು ನಾವು ಫಿಟ್ನೆಸ್ ಮಾಡ್ತೀವಿ ಅಂದರೆ ಮನೇಲೂ ಕೂಡ ಮಾಡ್ಬೋದು. ಮನೆ ನಿಮ್ಮ ಹಾಲಲ್ಲೇ ಮಾಡ್ಬೋದು, ರೂಮಲ್ಲೇ ಮಾಡ್ಬೋದು, ಬೆಡ್ಡಲ್ಲೂ ಮಾಡ್ಬೋದು. ನೀವು ಮಾಡ್ತೀನಿ ಅನ್ನೋ ಒಂದು ಛಲ ಇರಬೇಕಷ್ಟೆ. ಛಲ ಇದ್ದರೆ ಎಲ್ಲಿ ಬೇಕಾದರೂ ಮಾಡ್ಬೋದು. ಮಾಡಬೇಕು, ಮಾಡ್ತೀನಿ ಅನ್ನೋ ಒಂದು ಮೆಂಟಲ್ ಪವರ್ ಇರಬೇಕು, ಫಿಟ್ ಮೆಂಟಲ್ ಫಿಟ್ನೆಸ್ ಇರಬೇಕು. ಮೇಯ್ನು ನೀವು ಫಿಸಿಕಲ್ ವರ್ಕೌಟ್ ಎಲ್ಲ ಮಾಡಬೇಕಂದ್ರೆ ಮೊದಲನೇದಾಗಿ ಮೆಂಟಲ್ ಫಿಟ್ನೆಸ್ ಇರಬೇಕು. ಮೆಂಟಲ್ ಫಿಟ್ನೆಸ್ ಇದ್ರೇ, ಮೆಂಟಲಿ ನೀವು ಸ್ಟ್ರಾಂಗ್ ಇದ್ರೇ ನಿಮಗೆ ವರ್ಕೌಟ್ ಎಲ್ಲ ಮಾಡೋಕ್ಕೆ ಅದೇ ಇನ್ಸ್ಪಿರೇಷನ್ ನಿಮಗೆ. ಮೆಂಟಲಿ ಫಿಟ್ ಆಗಿರಬೇಕು ನೀವು. ಇಲ್ಲಿ ನೋಡಿ ಕಬಡ್ಡಿ ಆಡ್ತಾ ಇದ್ದಾರೆ ಹುಡುಗರು, ಕಬಡ್ಡಿ ಆಡ್ತಾ ಇದ್ದಾರೆ, ಕಾಣಿಸ್ತಾ ಇದೆ ನಿಮಗೆ. ಅಗದ್ಬಿಟ್ಟು ಹೋದ್ರು, ಗ್ರೌಂಡ್ ಇನ್ನೂ ಸಾಫ್ಟ್ ಆಯಿತು ಅವ್ರಿಗೆ. ಈಗ ಬಿದ್ದು ಒದ್ದಾಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಕಬಡ್ಡಿ ಆಡ್ತಾ ಇದ್ದಾರೆ ನೋಡಿ, ಬಿದ್ರು ಏನಾಗಲ್ಲ ಅವ್ರಿಗೆ. ಗ್ರೌಂಡ್ ಇನ್ನೂ ಸಾಫ್ಟ್ ಆಯ್ತು, ಮಣ್ಣಲ್ಲಿ ಅಗದ್ ಬಿಟ್ರಲ್ಲ, ಇನ್ನೂ ಮಜಾ ಬರ್ತಾ ಇದೆ ಅವ್ರಿಗೆ. ಅವ್ರಿಗೆ ಹಿಂಗೆ ಇರ್ಲಿ ಬೇಕಾದ್ರೆ ಅಂತ ಹೇಳ್ತಾ ಇರ್ತಾರೆ ಹುಡುಗರು.
अंकल इधर का भी दिखा दो ना उसका अंकल इधर।
ಈ ಹುಡುಗರು ಹೇಳ್ತಾ ಇದ್ದಾರೆ
यो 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 यो
ನನ್ನುವೇ ವಿಡಿಯೋ ರೆಕಾರ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
हाय हाय। यूट्यूब है, इंस्टाग्राम है, यूट्यूब।
ಯೂಟ್ಯೂಬ್ ಹೇ,
हाँ, सब्सक्राइब करो।
ಹಾಂ ಹಾಂ, ಸಬ್ಸ್ಕ್ರೈಬ್ ಕರೋ ಬೋಲೋ. ಯಾರಿದು?
लाइक सब्सक्राइब शेयर करो।
ದೀಪಕ್ ದೀಪು. ಯಾಕಪ್ಪ ಹೆಂಗೈತೆ ಮೈಗೆ? ನೆಟ್ಟಿಗೆ ಮಾತಾಡೋದು ಕಲಿ. ನಿಂಗೆ ನೋಡೋಕೆ ಇಷ್ಟ ಇಲ್ವಾ? ಎಕ್ಸಿಟ್ ಆಗು ಇಲ್ಲಿಂದ. ಯಾರು ನೀನು? ಫಸ್ಟ್ ಆಫ್ ಆಲ್ ನೀನು ಮೆಂಟಲ್ಲು.
हाँ भाई, मेरा आईडी ले लो फ्री फायर का।
ಯಾಕೆ ಹೆಂಗೈತೆ ಮೈಗೆ?
फ्री फायर का आईडी ले लो, राइट स्टार।
अभी
ಜನರಿಗೆ ಸಹಿಸ್ಕೊಳಕ್ ಆಗೋದಿಲ್ಲ ಸ್ನೇಹಿತರೆ ಈ ಥರ.
चैनल का नाम क्या है?
कन्नडा बोलताय
ಮನುಯೋಧ, ಹಾ ಕನ್ನಡ ಕನ್ನಡ ಆತಾ high?
Manu Yodha. ये देखो, ये गया अपना मेन प्लेयर आदि ग्रीन।
नाही,
Manu Yodha subscribe करना सभी लोग, ठीक है?
हाँ
मैं एनडीआरएफ टीम का हूँ। इधर एनडीआरएफ है ना, इधर जानते हो एनडीआरएफ टीम?
हाँ वो
इधर रुका है ना एनडीआरएफ के।
अरे इकडे
हाँ ಈ ಕಡೆ.
माझी कन्नडा बोलताय.
देखो ये, अरे यूट्यूब मध्ये ये you you
ए पागल, Kannada बोल,
ನಾನು ಯಾರಾದ್ರೂ ಆಗಿರ್ಲಿ, ನೀನ್ ಯಾರು?
कन्नडा बोलतात ना, बोल विचार.
ದೀಪಕ್ ದೀಪು ಒಬ್ಬ ಸೋಲ್ಜರು ನಾನು. ಅದನ್ನ ತಿಳ್ಕೊಂಡು ನೆಟ್ಟಿಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಕಲಿ ನೀನು, ಆಯ್ತಾ? ಸೋಲ್ಜರ್ ಅಂದ್ರೆ ಜನ ಕಾಲು ಮುಗಿತಾರೆ. ನಾವು ರೋಡಲ್ಲಿ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ರೆ ಕಾಲು ಮುಗಿತಾರೆ ಜನ.
मेरा आईडी का नाम डालो ना।
ನಿನಗೆ ಗೊತ್ತಿಲ್ಲ ಅನ್ಸುತ್ತೆ ಇನ್ನುವೇ, ಅದಕ್ಕೆ ಹೆಂಗೆಂಗೋ ಮಾತಾಡ್ತಾ ಇದೀಯಾ.
ನಾನು ಲೈವ್ ಬಂದರೆ ಎಷ್ಟು ಜನ ಎಷ್ಟು ರೆಸ್ಪೆಕ್ಟಾಗಿ ಮಾತಾಡ್ತಾರೆ ನೋಡು ಒಂದ್ಸಲ. ಹಾಯ್ ರೇಣುಕ ಅವರೇ, ನಮಸ್ಕಾರ, ಹೇಗಿದ್ದೀರಾ?
मेरा यूट्यूब का आईडी डालो ना।
ಸೋಲ್ಜರ್ ಅಂತ ಗೊತ್ತಿಲ್ಲ ಅಂದರೆ ತಿಳ್ಕೊಬೇಕು.
ए यूट्यूब मध्ये काय?
ಸೋಲ್ಜರ್ ಆಗಲಿ ಬಿಡಲಿ, ಮೊದಲು ಒಬ್ಬರ ಜೊತೆ ಹೆಂಗೆ ಮಾತಾಡಬೇಕು ಅಂತ
हाय हाय.
ತಿಳ್ಕೊಬೇಕು, ಆಯಿತಾ? ಇವಾಗೇನು ಜೈ ಹಿಂದ್ ಅನ್ನೋದೆಲ್ಲ ಭಯ ಆಯ್ತೇನೋ, ಬಾಯ್ ಅಂದ್ಬಿಟ್ಟು ಹೋಯ್ತಾ ಇದ್ದಾನೆ. <laughs> ಭಯ ಇರಲಿ, ನಾವು ಎಷ್ಟು ಸಾಫ್ಟ್ ಇರ್ತೀವೋ ಅಷ್ಟೇ ಹಾರ್ಡ್ ಕೂಡ, ತಿಳ್ಕೊಳ್ಳಿ. ಯಾರೋ ಮೆಂಟಲ್ಲು ನೀನು ಅಂತ ಹೇಳ್ತಾ ಇದ್ದ, ನನ್ನ ಬಗ್ಗೆ ಹೇಳೋದಕ್ಕೆ ಎದುರ್ಕೊಂಡು ಎಕ್ಸಿಟೇ ಆದ ಅವನು, ಯಾರೋ ದೀಪಕ್ ದೀಪು ಅಂತೆ. ನೋಡಿ ಸ್ನೇಹಿತರೆ, ಈ ಥರ ಇರ್ತಾರೆ ಮೆಂಟಾಲಿಟಿ, ಈ ಥರ ಮೆಂಟಾಲಿಟಿ ಇರುತ್ತೆ ಜನಕ್ಕೆ. ಒಬ್ರು ಏನಾದರೂ ಮಾಡ್ತಾಯಿದ್ರೆ ಅವ್ರನ್ನ ಕಾಲು ಹಿಡಿದು ಎಳೆಯೋಕ್ಕೆ ಬರ್ತಾರೆ, ನೆಗೆಟಿವ್ ಥಾಟ್ಸ್ನೆಲ್ಲ ಇದು ಮಾಡಿಸ್ತಾರೆ. ನಾವು ಹಾ ಸಾಫ್ಟಾಗಿ ಆರಾಮಾಗಿ ಗೆಟ್ ಟುಗೆದರ್ ಮಾತಾಡ್ಕೊಂಡು ಆರಾಮಾಗಿ ಲೈವ್ ಬರೋಣ ಅಂತ ಅಂದ್ಕೊಂಡ್ರೆ ಈ ರೀತಿ ಎಲ್ಲ ಬರ್ತಾರೆ. ನೀವು ಸೋಲ್ಜರ್ ಅಂತ ಗೊತ್ತಿಲ್ಲ, ಸಾರಿ, ಜೈ ಹಿಂದ್, ಬಾಯ್ ಅಂದ್ಬಿಟ್ಟು ಇವಾಗ ಎಕ್ಸಿಟ್ ಆದ ಅವನು. ನಾನು ಯಾರೇ ಆಗಲಿ, ಚಿಕ್ಕ ಹುಡುಗನೇ ಆಗಲಿ, ನೀನು ತಾನು ಅಂತ ನಾನು ಲೈವಲ್ಲಿ ಮಾತಾಡಲ್ಲ. ಚಿಕ್ಕ ಹುಡುಗರು ಅಂಕಲ್ ಅಂತಲೂ ಕೆಲವರು ಕಮೆಂಟ್ ಮಾಡ್ತಾರೆ, ಅವ್ರಿಗೂ ನೀವು ಅಂತಲೇ ಮಾತಾಡ್ತೀನಿ. ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ನಮ್ಗೆ ಅಭ್ಯಾಸ ಇದೆ. ನಾವು ಡ್ಯೂಟಿ ಜಾಯ್ನ್ ಆದಾಗ ನಮಗೆ ಮೊದಲನೇ ಪಾಠ ಕಲಿಸೋದೇ ಡಿಸಿಪ್ಲಿನ್ ಮತ್ತು ರೆಸ್ಪೆಕ್ಟು. ರೆಸ್ಪೆಕ್ಟ್ ತೊಗೊಂಡು ರೆಸ್ಪೆಕ್ಟ್ ಕೊಡಬೇಕು. ನಾವು ಜೂನಿಯರ್ ಆಗಲಿ ಸೀನಿಯರ್ ಆಗಲಿ ರೆಸ್ಪೆಕ್ಟ್ ಕೊಡ್ತೀವಿ. ಅದು ನಮ್ಮ ಏನಂತೀವಿ, ಡಿ ಫಸ್ಟ್ ಡೇ ಜಾಯ್ನಿಂಗಲ್ಲೇ ಅದನ್ನೇ ಕಲಿಸ್ತಾರೆ, ರೆಸ್ಪೆಕ್ಟು ಮತ್ತು ಡಿಸಿಪ್ಲಿನ್ನ. ಅದು ನಮ್ಮ ಬ್ಲಡ್ಡಲ್ಲೇ ಇನ್ವಾಲ್ವ್ ಆಗಿಬಿಟ್ಟಿದೆ, ಆಯಿತಾ? ಇದು ಈ ರೀತಿ ರ್ಯಾಶ್ ಆಗೋದನ್ನು ಆಗೋ ಥರ ಮಾಡಬೇಡಿ ನೀವು, ಓಕೆ? ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಕತ್ಲೆ ಆಗ್ತಾಯಿದೆ, ಇವಾಗ ರೂಮ್ಗೆ ಹೋಗ್ತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ಹುಡುಗರು ಪರಿಚಯ ಆದರು, ನಮ್ಮ ವೀಡಿಯೋ ಮಾಡಿ ನಮ್ಮ ವೀಡಿಯೋ ಮಾಡಿ ಅಂತ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಅವರು. ಅವ್ರಿಗೂ ಹೇಳಿದ್ದೀನಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ, ಅವ್ರಿಗೆ ಅರ್ಥ ಆಗಲ್ಲ ಚಾನಲ್ ಲ್ಯಾಂಗ್ವೇಜು, ಆದರೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿದ್ದೀನಿ. ಓಕೆ ಸ್ನೇಹಿತರೆ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.